ನಾನು ವೀರ ಮದಕರೀನೇ ಇವಾಗ ನೀವು ಈ ಪ್ರಶ್ನೆ ಕೇಳಿದ್ರ ಇದಕ್ಕೆ ಉತ್ತರ ಕೊಟ್ನಾ ಇದಕ್ಕೂ ಮತ್ತೆ ಜಾತಿ ಕಟ್ತಾರೆ ನಾನು ಅದನ್ನೆಲ್ಲ ಇಲ್ಲ ನಾನು ಸಿನಿಮಾದವನು ಪಾತ್ರ ನಂಬವನು ನಂಬೇ ಮರಿಬೇಡಿ ಇದೇ ಸಿನಿಮಾ ನಾನು ಮಾಡಬೇಕು ಅಂತ ಬಂದಾಗ ರಾಕ್ ಲೈನ್ ಬಂದ ಒಬ್ಬ ನನ್ನ ಸಹೋದರರು ನಿರ್ಮಾಪಕರು ಬಂದು ಇನ್ನೊಬ್ಬ ಸಹ ಕಲಾವಿದನಿಗೆ ನಾನು ಈ ಪಿಕ್ಚರ್ ಮಾಡ್ತಾ ಇದ್ದೀನಿ ಇದನ್ನ ಬಿಟ್ಕೊಡ್ಬೇಕು ಅಂತ ಬಂದಾಗ ಮೂರು ವರ್ಷ ಇದು ಸ್ಕ್ರಿಪ್ಟ್ ಮಾಡಿದ್ರು ನಾನು ಬಿಟ್ಕೊಟ್ಟಿದ್ದೀನಿ ಇದನ್ನ ಬಿಟ್ಕೊಟ್ಟಿದ್ದೀನಿ ನಾನು ಇದರಲ್ಲಿ ನಾನೇ ಮಾಡಬೇಕು ಅನ್ನೋ ಸ್ವಾರ್ಥ ಇದು ನಮ್ಮದು ಅಂತ ಬರೋಲ್ಲ ಮೇಡಮ್ ಒಬ್ಬ ನಿರ್ಮಾಪಕ ರಾಕ್ಲೆ ನಾನು ತುಂಬ ಪ್ರೀತಿಸುವಂಥ ಒಬ್ಬ ವ್ಯಕ್ತಿ ಅವ್ರು ಮಾಡೋಕ ಆಸೆ ಪಟ್ಟಿದ್ದಾರೆ ಬಿಟ್ಟು ಅವ್ರು ಮಾಡಲಿಲ್ಲ ಅದು ಬೇರೆ ವಿಚಾರ ಸಿ ಸಿನಿಮಾ ಅನ್ನೋದು ಯಾರೂ ಇಲ್ಲಿ ನಾವು ಯಾರು ಜಾತಿ ಭೇದ ಭಾವ ಎಲ್ಲ ತಂದವರಲ್ಲ ಅದೆಲ್ಲ ನಡೆಯೋದು ಆನ್ಲೈನ್ ಡಿಬೇಟ್ಸ್ ನನ್ನ ಅಸ್ ದ ಮೂಮೆಂಟ್ ವಿ ಪುಟ್ ಮೇಕಪ್ ಮ್ಯಾನ್ ವಿ ಬಿಕಮ್ಸ್ ಅಂಬಡಿಯರ್ಸ್ ಮನೆಗೆ ಹೋದಾಗ ಮರಿಬೇಡಿ ನನ್ನ ತಂದೆ ತಾಯಿಗೆ ಮಗ ಆಗಿರಬೇಕು ಹೆಂಡತಿ ಗಂಡ ಆಗಿರಬೇಕು ಮಗಳಿಗೆ ಅಪ್ಪ ಆಗಿರಬೇಕು ಇಲ್ಲಿ ಫ್ಯಾನ್ಸ್ ಅಂತ ಬಂದರೆ ಸಹೋದರ ಆಗಿರಬೇಕು ಥಿಯೇಟ್ರಲ್ಲಿ ನಿಮಗೆ ಜೋಕರ್ ಥರನೋ ಹುಲಿ ಥರೋನೋ ಯಾವುದೋ ಒಂದು ವೇಷ ಹಾಕೊಂಡು ಎಂಟರ್ಟೈನ್ ಮಾಡ್ತಾ ಇರಬೇಕು ಪ್ಲೀಸ್ ಆಸ್ಕ್ ಮೀ ಹೌ ಐ ಎಮ್ ಐ ಹೂ ಆರ್ ಯು ಆಸ್ಕ್ ಮೀ ದಟ್ ಕ್ವೆಶನ್ ಎಲ್ಲಿ ನೀನಾಗಿರ್ತೀಯ ಹಂಗಂದ್ರೆ ಏನು ಪ್ರಾಬ್ಲಮ್ ಇದೆ ಯಾರು ನಿನ್ನನ್ನು ಜಡ್ಜ್ ಮಾಡ್ದೆ ಎಲ್ಲಿ ಕೂತಿರ್ತೀಯಾ ನೀನು ಯಾರಾದರೂ ಬಂದ್ಬಿಟ್ಟು ಏನು ಎಕ್ಸ್ಪೆಕ್ಟೇಷನ್ ಇಂದ ನಿನ್ನೊಟ್ಟಿಗೆ ಒಂದು ಟೀ ಕುಡಿತಾರ ಇದನ್ನು ಕೇಳಿ ಇದಕ್ಕೆ ಕೊಡೋದಕ್ಕೂ ಥರ ಕಷ್ಟ ಆಗುತ್ತೆ ನನಗೆ ಬಿಕಾಸ್ ಅಂತ ಅಂಥ ಜಾಗ ಇಲ್ಲ ನಮ್ಮ ಲೈಫಲ್ಲಿ ಬೆಳಗ್ಗೆ ಎದ್ದರೆ ಜಡ್ಜ್ಮೆಂಟ್ ನಡೆಯುತ್ತೆ ಅಲ್ಲಿ ಸರಿ ಇಲ್ಲ ಅಂದರೆ ಇಲ್ಲಿ ಇಲ್ಲಿ ಸರಿ ಇಲ್ಲ ಅಂದ್ರೆ ಅಲ್ಲಿ ಯು ಡೋಂಟ್ ನೋ ಆ್ಯಸ್ ಅ ಬೀಯ್ ಬೀಯ್ ಅನ್ ಆ್ಯಕ್ಟರ್ ಆ್ಯಂಡ್ ಬೀಯಿಂಗ್ ಪಾಪ್ಯುಲರ್ ಇಸ್ ಸೋ ಕೇಜ್ಡ್ ಇಸ್ ಸೋ ಕೇಜ್ಡ್ ಈ ಮಧ್ಯದಲ್ಲಿ ಹಾಗೆ ಹೀಗೆ ಇವರೇನು ಹೇಳ್ತೀರಿ ಅವರೇನು ಹೇಳ್ತೀನಿ ಟ್ರಸ್ಟ್ ಮೀ ನನಗೂ ಆ ಕೇಕಿಗೂ ಸಮಟೈಮ್ಸ್ ಐ ಡೋಂಟ್ ಫೀಲ್ ಅ ಡಿಫ್ರೆನ್ಸ್ ಪೀಸ್ ಆಫ್ ಯು ಯು ಫೇರ್ ಡೋಂಟ್ ಆಮ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಝಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ಜಿ ಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ